ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ ಇದೇ ತಿಂಗಳು ಇಪ್ಪತ್ತೈದಕ್ಕೆ ಜರುಗ್ತೈತಿ. ನಾವು ಮೊದಲು ಪಾಟೀಲ್ ಪುಟ್ಟಪ್ಪನವರ ಬಣದಲ್ಲಿ ಸ್ಪರ್ಧೆಯನ್ನು ಮಾಡಿದ್ದೀವಿ. ಪಾಟೀಲ್ ಪುಟ್ಟಪ್ಪನವರ ಅಂತಿಮ ಅವಧಿ ಒಳಗೆ ಚಂದ್ರಕಾಂತ್ ಬೆಲ್ಲದವರಿಗೆ ನೀವೇ ಮುಂದೆ ಅಧ್ಯಕ್ಷ ಆಗಬೇಕು ಅಂತೇಳಿ ನಮ್ಮ ನಾನು ಇದ್ದೆ ಅವತ್ತು ಕೆ ಎಮ್ ಸಿಯಲ್ಲಿ ನಾನು ನಾನು ಇದ್ದೆ. ಆವಾಗ ಪುಟ್ಟಪ್ಪನವರು ಬೆಲ್ಲದವ್ರಿಗೆ ಹೇಳಿದರು. ಆ ಆಜ್ಞೆಯಂತೆ ಮುಂದೆ ಚಂದ್ರಕಾಂತ್ ಬೆಲ್ಲದವರು ಚುನಾವಣೆಗೆ ಸ್ಪರ್ಧಿಸಿ ಅವ್ರ ಪೆನಲ್ನೊಳಗೆ ನಾವು ನಾವು ಆರಿಸಿ ಬಂದೀವಿ. ಮತ್ತೀಗ ಈ ಅವಧಿ ಒಳಗೆ ಚಂದ್ರಕಾಂತ್ ಬೆಲ್ಲದವರ ಅಧ್ಯಕ್ಷತೆ ಒಳಗೆ ಸಂಘವನ್ನು ಉತ್ತುಂಗ ಮಟ್ಟಕ್ಕೆ ನಾವು ಕೊಂಡೊಯ್ದೇವಿ. ಸುಮಾರು ಮುನ್ನೂರಕ್ಕೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಆಯೋಜನೆಯನ್ನು ಮಾಡೇವಿ. ಹೊರ ಜಿಲ್ಲೆಯ, ಒಳ ಜಿಲ್ಲೆಯ ಸುಮಾರು ಎಪ್ಪತ್ತೈದು ಹೈಸ್ಕೂಲ್ನಲ್ಲಿ ಕಾರ್ಯಕ್ರಮಗಳನ್ನು ಮಾಡೇವಿ. ಆಮೇಲೆ ಹೊರ ರಾಜ್ಯದ ಕಾರ್ಯಕ್ರಮಗಳನ್ನು ಮಾಡೇವಿ. ಉನ್ನತ ಮಟ್ಟದ ನವಂಬರ್ದೊಳಗೆ ಉನ್ನತ ಮಟ್ಟದ ಕಾರ್ಯಕ್ರಮವಾದ ಧರೆಗೆ ದೊಡ್ಡವರ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಒಂದು ತಿಂಗಳ ಪರ್ಯಂತ ಇಲ್ಲಿ ಕಾರ್ಯಕ್ರಮವನ್ನು ಮಾಡೇವಿ. ನವಂಬರ್ದಾಗನ ಅರವತ್ತೈದು ಕಾರ್ಯಕ್ರಮಗಳನ್ನು ನಾವು ಮಾಡೇವಿ. ಸಂಘದ ಎಲ್ಲ ಜೀರ್ಣೋದ್ಧಾರವನ್ನು ಮಾಡೇವಿ. ಡಿಜಿಟಲ್ ಗ್ರಂಥಾಲಯವನ್ನು ಮಾಡೇವಿ. ಆಮೇಲೆ ಕಲಾವಿದರಿಗೆ ಗೆಸ್ಟ್ ಹೌಸನ್ನು ಮಾಡೇವಿ. ಸೌಂಡ್ ಸಿಸ್ಟಮು, ಲೈಟಿಂಗು, ಒಟ್ಟ ಸಂಘವನ್ನು ಉನ್ನತೀಕರಣವನ್ನು ಮಾಡೇವಿ. ಶ್ರೀ ಶ್ರೀಗನ್ನಡ ಪುಸ್ತಕ ಮಾಡೇವಿ.
ಶ್ರೀಗನ್ನಡ ಪುಸ್ತಕ ಮಾಡಿದ್ರಿ.
ವಾಗ್ಭೂಷಣ ಪತ್ರಿಕೆಯನ್ನು ಮತ್ತು ಪುನರ್ ಚಾಲೂ ಮಾಡೇವಿ. ಇನ್ನೂ ನಮಗೆ ಹತ್ತು ಹಲವಾರು ಕೆಲಸಗಳ ಮಾಡುವುದವು. ಐದು ಎಕರೆ ಜಾಗ ತಗೋಬೇಕಾಗೈತಿ. ಇಪ್ಪತ್ತೆರಡು ಗುಂಟೆ ಒಂದು ಜಾಗ ತೊಗೊಂಡು ಅಲ್ಲಿ ಮೂರು ಅಂತಸ್ತಿನ ಮೂರು ಹಾಲ್ಗಳನ್ನು ಮಾಡಬೇಕಾಗೈತಿ. ಆಮೇಲೆ ಒಂದು ಪ್ರವಾಸಿ ಸ್ಥಾನ, ಕನ್ನಡ ಪ್ರವಾಸಿ ಸ್ಥಾನವನ್ನು ಐದು ಎಕರೆ ಒಳಗೆ ಮಾಡ್ಬೇಕಂತೇಳಿ ಮಾಡೇವಿ. ಹಿಂಗೆ ನಮ್ಮ ಇನ್ನೂ ಹತ್ತು ಹಲವಾರು ಯೋಜನೆಗಳು ಚಂದ್ರಕಾಂತ್ ಬೆಲ್ಲದವರು ಅದಾವು. ಅದಕ್ಕೆ ಚಂದ್ರಕಾಂತ್ ಬೆಲ್ಲದವರು ಈಗಾಗಲೇ ನೀವೆಲ್ಲ ಒಳ್ಳೆಯ ಕೆಲಸವನ್ನು ಮಾಡೀರಿ. ಅದಕ್ಕೆ ನೀವು ಇದ್ದವರನ್ನ ಮುಂದುವರೀರಿ. ಮುಂದೆ ಸ ಸ ಕನ್ನಡಕ್ಕೆ ಮತ್ತು ಸಂಘಕ್ಕೆ ನಾವೆಲ್ಲರೂ ಕೂಡಿ ಇನ್ನೊಂದು ಅವಧಿಗೆ ಒಳ್ಳೆಯ ಕೆಲಸವನ್ನು ಮಾಡಿ ಒಂದು ಕೊಡುಗೆಯನ್ನು ನೀಡೋಣಂತ ಅವರು ಆಜ್ಞೆಯ ಮೇರೆಗೆ ಅವರ ಗ್ರೂಪಿನೊಳಗೆ, ಅವರ ಅಧ್ಯಕ್ಷತೆ ಒಳಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸಂಜೀವ್ ಕುಲಕರ್ಣಿ ಅವರು ಸ್ಪರ್ಧೆ ಮಾಡ್ಯಾರ. ಪ್ರಧಾನ ಕಾರ್ಯ ಸ್ಥಾನಕ್ಕೆ ಶಂಕರ್ ಹಲಗತ್ತಿಯವರು ಮಾಡ್ಯಾರ. ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಬಸವಪ್ರಭು ಹೊರಕೇರಿ ಅವರು ಹೊಸಕೇರಿ ಅವರು ಮಾಡ್ಯಾರ ಮಾಡ್ಯಾರ.
ಹೊಸಕೇರಿ ಅವ್ರು ಮಾಡಿ
ಸಹಕಾರ್ಯದರ್ಶಿಗೆ ಶಂಕರ್ ಕುಂಬಿಯವರು ಮಾಡ್ಯಾರ. ಕೋಶಾಧ್ಯಕ್ಷ ಸ್ಥಾನಕ್ಕೆ ನಾನು ಸತೀಶ್ ತುರ್ಮರಿ ಮಾಡಿದ್ದೇನೆ. ಅದೇ ರೀತಿಯಾಗಿ ಮೀಸಲು ಕ್ಷೇತ್ರಕ್ಕೆ ಕಾರ್ಯಕಾರಿ ಸಮಿತಿ ನಮ್ಮ ಡಾಕ್ಟರ್ ಧನ್ವಂತ್ ಹಜೋಗೋಳ್ ಸರ್ ಅವರು ಮಾಡ್ಯಾರ.
ನಾಂದೇಡ್
ಆಮೇಲೆ ಮಹಿಳಾಕ ವಿಶ್ವೇಶ್ವರಿ ಹಿರೇಮಠ ಅವ್ರು ಮಾಡ್ಯಾರ.
ಹಿರೇಮಠ
ಆಮೇಲೆ ನಮ್ಮ ಜೀನ್ ದತ್ ಹಡಗಲಿ ಅವರು ಕಾರ್ಯಕಾರಿ ಸಮಿತಿಗೆ ಅದಾರ. ಗುರು ಹಿರೇಮಠ ಅವರು ಅದಾರ. ವೀರಣ್ಣ ವಡ್ಡಿನವರು ಅದಾರ. ಆಮೇಲೆ ಶಿವಾನಂದ್ ಬಾವಿಕಟ್ಟಿ ವಕೀಲರು ಇದ್ದಾರೆ. ಹೀಗೆ ನಾವು ನಮ್ಮ ಗ್ರೂಪನ್ನು ಮಾಡಿ ನಾವು ಈ ಚುನಾವಣೆಗೆ ಸ್ಪರ್ಧೆ ಮಾಡೇವಿ.
ಒಂಬತ್ತು.
ಮತ್ತು ನಮಗೆ ನಾವು ಸ್ಪರ್ಧೆ ಮಾಡ್ಬೇಕಂದ್ರೆ ಎಲ್ಲ ನಮ್ಮ ಸದಸ್ಯರ ಒತ್ತಾಸೆ ಮೇರೆಗೆ, ಹಿರಿಯರ ಒತ್ತಾಸೆ ಮೇರೆಗೆ ಬೆಲ್ಲದವರು ನಿಂತಾರ. ಬೆಲ್ಲದವರು ಏನು ಇಲ್ಲ ಸಲ ಆ್ಯಕ್ಚುಲಿ ನಿಲ್ಲಂಗಿಲ್ಲ ಅಂದಿದ್ರು. ಆದ್ರೆ ಈ ಕೆಲಸವನ್ನು ನೋಡಿ ಸದಸ್ಯರು ನಮ್ಮನ್ನೆಲ್ಲ ನಿಲ್ಸ್ಯಾರ. ಅದಕ್ಕೆ ನಮಗೆ ಪುನರ್ ಎಲ್ಲರೂ ನಮಗೆ ಮತವನ್ನು ಕೊಟ್ಟು ಮತ್ತು.